ಎಲ್ಲರಿಗೂ ನಮಸ್ಕಾರ, Ganika kitchen vlogಗೆ ಸ್ವಾಗತ. ಹೊಸದಾಗಿ ನಮ್ಮ ಚಾನಲ್ನನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಮೊದಲನೇ ವಿಡಿಯೋ, ಅದಕ್ಕೋಸ್ಕರ ನಾನು ನಮ್ಮ ಮನೆಯಲ್ಲಿ ಕೂರಿಸಿದ್ದ ಲಕ್ಷ್ಮಿ ವಿಡಿಯೋನ ಹಾಕ್ತಿದ್ದೀನಿ. ಈಗ ನಾನು ಸೀರೆ ನೆರಿಗೆ ಹಿಡ್ಕೊಳ್ತಾ ಇದ್ದೀನಿ ನೋಡಿ. ಹೀಗೆ ಫಸ್ಟಿಂದ ನೀರು ನೆರಿಗೆ ಹಿಡ್ಕೋಬೇಕು ನೋಡಿ. ಹೀಗೆ ಫುಲ್ಲು ಸ್ಟಾರ್ಟಿಂಗಿಂದ ಇದೇ ಥರ ಬೆರಳ ಥರ ಇಟ್ಕೊಂಡು ಈ ಥರ ನೆರಿಗೆ ಹಿಡ್ಕೋಬೇಕು ನೋಡಿ. ಫುಲ್ಲು ನೆರಿಗೆ ಮಾಡ್ಕೊತೀನಿ ನಾನು. ಫುಲ್ಲು ಎಷ್ಟು ಸೀರೆ ಇದೆಯೋ ಅಷ್ಟು ಸೀರೆನ ನೆರಿಗೆ ಹಿಡ್ಕೊಳ್ತೀನಿ ನಾನು ನೋಡಿ. ನಿಧಾನಕ್ಕೆ ಹಿಡ್ಕೊಳ್ಳಿ, ನಿಧಾನವಾಗೇ. ಅದು ಇಲ್ಲ ಫಾಸ್ಟ್ ಫಾಸ್ಟಾಗಿ ಮಾಡೋಕ್ಕೋದ್ರೆ ಅದೆಲ್ಲ ಬಿಚ್ಕೊಂಡ್ಬಿಡುತ್ತೆ ನೋಡಿ. ಈ ಥರ ಫುಲ್ಲು ಸೀರೆ ನೆರಿಗೆ ಹಿಡ್ಕೊಂಡು ನೋಡಿ ಹೀಗೆ ಇಟ್ಕೋಬೇಕು. ಹೀಗೆ ಮಾಡಿಕೊಂಡು ನೋಡಿ ಅಲ್ಲಿ ಅಲ್ಲಿಗೆ ಕ್ಲಿಪ್ ಹಾಕೋಬೇಕು ಮುದ್ ಮಧ್ಯೆ ಮೇಲ್ಗಡೆಗೆನೆ ನೋಡಿ ಕ್ಲಿಪ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಪಿನ್ನಾದರೂ ಹಾಕ್ಕೊಳ್ಳಿ ಆಯಿತಾ. ಇಲ್ಲಿಗೆ ಅಲ್ಲಿ ಮೇಲೆ ಹಾಕ್ಕೊಂಡ್ರೆ ಇಲ್ಲಾಂದರೆ ಬಿಚ್ಕೊಂಡ್ಬಿಡುತ್ತೆ. ನಾವು ಸೆಂಟ್ರ್ ಮಧ್ಯ ಪಿನ್ ಮಾಡೋಕ್ಕೋದ್ರೆ ಅಷ್ಟರಲ್ಲಿ ನೆರಿಗೆ ಹಿಡಿಯೋ ಅಷ್ಟರಲ್ಲಿ ಮೇಲೆ ಬಿಚ್ಕೊಳ್ಳುತ್ತೆ, ಮೇಲ್ಗಡೆ ಇರೋ ನೆರಿಗೆ ಬಿಚ್ಕೊಂಡ್ಬಿಡುತ್ತೆ ಆಯಿತಾ. ಅದಕ್ಕೆ ಅಲ್ಲಿಗೆ ಕ್ಲಿಪ್ ಹಾಕಬೇಕು. ಮೇಲೆ ಹಾಕ್ಬಿಟ್ರೆ ಆಮೇಲೆ ಮಧ್ಯ ಅಲ್ಲಿಗೊಂದು ಕ್ಲಿಪ್ ಹಾಕ್ಕೋಬೇಕು. ನೆರಿಗೆ ಇಟ್ಕೊಂಡು ನೀಟಾಗಿ ಅಲ್ಲಿ ಕತ್ ಕರೆಕ್ಟಾಗಿ ನೀಟಾಗಿ ಇಟ್ಕೋಬೇಕು ಹಿಂಗೆ ಒಂದೊಂದನ್ನು ನೋಡಿ. ಅಲ್ಲಿಗೆ ಹಿಂಗೆ ಹಿಡ್ಕೊಂಡು ಇಲ್ಲಿಗೊಂದು ಪಿನ್ ಹಾಕ್ಕೊಳ್ಳಿ, ಇಲ್ಲ ಕ್ಲಿಪ್ ಆದರೂ ಹಾಕ್ಕೊಳ್ಳಿ. ಈಗ ಹಾಕ್ಕೊಂಡಾದ್ಮೇಲೆ ನೋಡಿ, ಈ ಒಬ್ಬರ ಕೈಲಿ ಆಗಲ್ಲ ಅಂದರೆ ಇನ್ನೊಬ್ಬರು ಸಹಾಯ ತೊಗೋಬೋದು. ತೊಗೊಂಡು ಬೇಗ ಆಗುತ್ತೆ, ಬೇಗ ನೆರಿಗೆಯನ್ನು ಹಿಡ್ಕೊಳ್ಳೋದಕ್ಕೂ ಈಸಿ ಆಗುತ್ತೆ ನೋಡಿ. ಮೇಲೆ ಹಿಡ್ಕೊಂಡಿದ್ರೆ ನೀವು ಕೆಳಗಡೆ ನೀಟಾಗಿ ನಿಧಾನವಾಗಿ ಕೆಳಗಡೆ ನೆರಿಗೆಯನ್ನು ಹಿಡ್ಕೊಂಡು ಅಲ್ಲಿಗೂ ಒಂದು ಕ್ಲಿಪ್ ಆದರೂ ಹಾಕ್ಕೊಳ್ಳಿ, ಪಿನ್ನಾದರೂ ಹಾಕ್ಕೊಳ್ಳಿ. ನಾನೇನು ಹಾಕ್ಕೊಂಡಿಲ್ಲ, ಹಾಗೆ ನಿಧಾನಕ್ಕೆ ನೆರಿಗೆ ಎಲ್ಲ ಸರಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಹೀಗೆ ಸರಿ ಮಾಡಿಕೊಂಡು ಆಯ್ತಲ್ವಾ. ಇದಾದಮೇಲೆ ನಿಧಾನಕ್ಕೆ ಹಿಡ್ಕೊಳ್ಳಿ. ನಿಧಾನಕ್ಕೆ ಹಿಡ್ಕೊಂಡು ಅದು ಹಿಡ್ಕೊಳೋದಕ್ಕೂ ಕಷ್ಟ ಆಗುತ್ತೆ, ಯಾಕಂದರೆ ಫುಲ್ಲು ಸೀರೆ ಹಿಡಿ ಇರುತ್ತಲ್ಲ, ಹಿಡ್ಕೊಳ್ಳೋದಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ. ಆದರೂ ನಿಧಾನವಾಗಿ ಹಿಡ್ಕೋಬೇಕು ನೋಡಿ. ಆದರೆ ಸಿಂಪಲ್ಲಾಗಿ ಅಲ್ವಾ ನೋಡಿ. ಆಯಿತು, ಇನ್ನೇನು ಆಯಿತು ನೋಡಿ. ಇನ್ನೊಂದೆರಡು ನೆರಿಗೆ ಹಿಡ್ಕೊಂಬಿಟ್ರೆ ಸರಿ ಹೋಯ್ತು. ಆಯಿತು. ಈಗ ನಾನೊಂದು ಬಿಂದಿಗೆ ಇಟ್ಕೊಂಡು ಅದಕ್ಕೆ ಕುಡಿಯೋ ನೀರು, ಚೆನ್ನಾಗಿರೋ ನೀರನ್ನು ಹಾಕ್ಕೊಂಡು ಅದಕ್ಕೆ ಬಿಂದಿಗೆಗೆ ನಾನೇನು ಮಾಡಿದ್ದೀನಿ, ನಂಗೆ ಸೀರೆ ಉಡ್ಸೋದಕ್ಕೆ ಕಷ್ಟ ಆಗುತ್ತೆ ಅಂತ ಸ್ವಲ್ಪ ಕೋಲನ್ನು ಕಟ್ಕೊಂಡಿದ್ದೀನಿ ಚಿಕ್ಕದು ನೋಡಿ. ಅಲ್ಲಿ ಕಟ್ಟಿದ್ದೀನಲ್ವ ಹಿಂದೆ, ಅದೇ ಥರ ನೀವು ಬೇಕಾದ್ರೆ ಕಟ್ಕೊಳ್ಳಿ. ಇಲ್ಲ ನಾವು ಹಂಗೆ ಉಡಿಸ್ತೀವಿ ಅನ್ನೋದಾದರೆ ಯಾಕಂದರೆ ಹಂಗೆ ಇದು ಮಾಡ್ಕೊಳ್ಳಿ, ಉಡಿಸ್ಕೊಳ್ಳಿ. ನನಗೆ ಸ್ವಲ್ಪ ಈಸಿ ಆಗಲಿ ಅಂದ್ಬಿಟ್ಟು ಆ ಥರ ಕಟ್ಕೊಂಡಿದ್ದೀನಿ. ಯಾಕಂದರೆ ಆ ಥರ ಕಟ್ಕೊಂಡ್ರೆ ತುಂಬ ಈಸಿ ಆಗುತ್ತೆ, ಬೇಗನೂ ಉಡಿಸ್ಬೋದು ಸೀರೆನ. ನೋಡಿ ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು ಇಷ್ಟು ಹಾಕಿ ಒಂದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ತಟ್ಟೆನಲ್ಲಿ.
ಅಕ್ಕಿ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ನಾನು ಫಸ್ಟೇ ಎಲ್ಲ ರೆಡಿ ಮಾಡಿ ಇಕ್ಕಿದ್ದೆ. ಆಮೇಲೆ ಅದ್ರ ಮೇಲೆ ಇಟ್ಟು ಈ ಥರ ಎಲ್ಲ ಸಮ ಮಾಡಿಕೊಂಡು ಇಟ್ಕೊತಾ ಇದ್ದೀನಿ. ತಟ್ಟೆಗೆ ಫುಲ್ಲು ಅಕ್ಕಿ ಹಾಕಿರಬೇಕು ನೋಡಿ, ಫುಲ್ಲು ಇರಬೇಕು ಎಲ್ಲ, ಆವಾಗ ಅಲ್ಲಾಡಲ್ಲ ಬಿಂದಿಗೆ. ಆಯ್ತಲ್ಲ. ಈಗ ಮಧ್ಯ ಸೀರೆನ ಆ ಕಡೆ ಈ ಕಡೆ ಎರಡು ಕಡೆನೂ ಬರೋ ಹಾಗೆ ಹಾಕಬೇಕು ನೋಡಿ, ಈ ಥರ. ಈಗ ಹಾಕ್ತಾ ಇದ್ದೀನಲ್ವ, ಈ ಥರ ಹಾಕ್ಕೊಳ್ಳಿ. ಈಗ ಹಾಕ್ಕೊಂಡು ನೋಡಿ ನೀಟಾಗಿ ಸಮ ಮಾಡ್ಕೊಳ್ಳಿ. ನೀಟಾಗಿ ನೆರಿಗೆ ಎಲ್ಲ ಹಿಡ್ಕೊಬೇಕು ನೀಟಾಗಿ. ನೋಡಿ ಒಂದು ಕಡೆ ಎಲ್ಲ ಇದಾಗ್ತಾಯಿದೆ ನೋಡಿ, ಕ್ಲಿಪ್ ಹಾಕಿದ್ರೂ ಆ ಥರ ಆಗ್ತಾಯಿದೆ. ಕ್ಲಿಪ್ ಹಾಕಲಿಲ್ಲ ಅಂತಂದರೆ ಇನ್ನು ಉಡ್ಸೋದಕ್ಕೆ ಆಗಲ್ಲ ನೋಡಿ. ಈ ಥರ ಕ್ಲಿಪ್ಗಳು ಹಾಕಿದರೆ ಮೂರು ಕ್ಲಿಪ್ ಹಾಕ್ಕೊಳ್ಳಿ ನೋಡಿ. ಈ ಥರ ಒಂದು ಮೂರು ಕ್ಲಿಪ್ ಹಾಕ್ಕೊಂಡ್ಬಿಟ್ರೆ ನಿಮ್ ನಿಮಗೆ ಉಡ್ಸೋದಕ್ಕೆ ಸ್ವಲ್ಪ ಈಸಿ ಆಗುತ್ತೆ ನೋಡಿ. ಸಿಂಪಲ್ಲಾಗೇ ಇದೆ ನೋಡಿ, ಎಷ್ಟು ಬೇಗನೆ ಆಯಿತು. ಅರ್ಜೆಂಟಲ್ಲಿ ಮಾಡಬೇಕು ಅಂತಂದರೆ ಈ ಥರ ಮಾಡ್ಬೋದು ನೋಡಿ, ಬೇಗನೆ ಆಗುತ್ತೆ ನೋಡಿ. ಆಯ್ತಲ್ವಾ ನೋಡಿ. ಇದು ದೇವ್ರದ್ದೇ ಹಾಕಿದ್ದೀನಿ ಅಂತ ನೀವು ಅಂದ್ಕೊಂಡಿದ್ದೀರ ಅಡುಗೆ ಚಾನಲ್ಲು ಅಂತ. ನೆಕ್ಸ್ಟ್ ಫಸ್ಟ್ನೇದು ಹಾಕ್ತಾಯಿದ್ದೀವಿ ಅಂದ್ಬಿಟ್ಟು ದೇವ್ರದ್ದು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಅಡುಗೆದೇ ಹಾಕ್ತೀನಿ, ಅಡುಗೆ ಸಂಬಂಧಪಟ್ಟಿದ್ದೇ ಹಾಕ್ತೀನಿ ನಾಳೆ ಮುಂದಿನ ವಿಡಿಯೋ. ನೆಕ್ಸ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡಿ. ಈ ಥರ ರೆಡಿ ಮಾಡ್ಕೋಬೇಕು ನೋಡಿ. ಆಯ್ತಲ್ಲ. ಈಗ ಕ್ಲಿಪ್ಪನ್ನು ತೆಗಿಬೇಕು ನೋಡಿ. ಅಲ್ಲೊಂದು ಕ್ಲಿಪ್ ಹಾಕಿದ್ದೀನಿ, ಎರಡು ಕಡೆನೂ ಮೂರು ಕಡೆನೂ ಹಾಕಿದ್ದೀನಿ ನಾನು. ಎಲ್ಲ ಇದಾಗುತ್ತೆ ಅಂತ. ಬೇಕಾದರೆ ಬಾರ್ಡ್ರ್ ಸೀರೆನೇ ಉಡ್ಸ್ಕೊಳ್ಳಿ ಆಯಿತಾ, ಅದನ್ನು ಉಡ್ಸ್ಬೋದು. ನಾವು ಸಿಂಪಲ್ ಅಂತ ಸ್ಮೂತ್ ಸೀರೆ ಉಡಿಸ್ತಾ ಇದ್ದೀನಿ. ಬೇಕಿದ್ರೆ ಬಾರ್ಡ್ರ್ ಸೀರೆನೂ ಉಡ್ಸ್ಕೊಳ್ಳಿ, ಅದು ಚೆನ್ನಾಗಿ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಹೀಗೆ ಕ್ಲಿಪ್ಪೆಲ್ಲ ತೆಗೆದ್ರೆ ತೆಗೆದ ಮೇಲೆ ನಾವು ಒಂದು ಅಲ್ಲಿಗೆ ಒಂದು ನೆರಿಗೆ ಎಲ್ಲ ಹಿಡ್ಕೊಂಡು ಸಮ ಮಾಡ್ಕೋಬೇಕು. ತೆಗೆದ್ಮೇಲೆ ನಿಧಾನವಾಗಿ ಸಮ ಮಾಡ್ಕೊಳ್ಳಿ, ಇಲ್ಲಾಂದರೆ ಮತ್ತೆ ಎಲ್ಲ ಬಿದ್ದೋಗ್ಬಿಡುತ್ತೆ ನೋಡಿ. ಹೀಗೆ ನಿಧಾನಕ್ಕೆ ಒಂದೊಂದು ನೆರಿಗೆಯನ್ನು ಹಿಡ್ಕೋಬೇಕು ಆಯ್ತಲ್ಲ ನೋಡಿ. ನಿಧಾನವಾಗಿ ಕಳಸ ನೀಟಾಗಿ ಅಲ್ಲಾಡ್ದಿರ ನೋಡ್ಕೊಂಡು ನಿಧಾನವಾಗಿ ಇಟ್ಕೊಳ್ಳಿ ಆಯಿತು. ಕೆ ಅಲ್ಲೂ ಕೆಳಗಡೆ ನೆರಿಗೆ ಎಲ್ಲ ನೀಟಾಗಿ ಕ್ಲಿಪ್ ತೆಗೆದ ಮೇಲೆ ಎಲ್ಲ ಸಮ ಮಾಡ್ಕೋಬೇಕು, ಇಲ್ಲಾಂದರೆ ಚೆನ್ನಾಗಿ ಕಾಣಿಸಲ್ಲ ನೋಡಿ. ನೋಡಿ ನೀಟಾಗಿ ಒಂದೊಂದೇ ನೆರಿಗೆ ಹಿಡ್ಕೊಂಡು ಅಲ್ಲೂ ಸಮ ಮಾಡ್ಕೋಬೇಕು ಆಯಿತು. ಈಗ ಅಲ್ಲಿಗೆ ಒಂದು ಮೇಲ್ಗಡೆ ಅಲ್ಲಿ ಬಿಂದಿಗೆ ಹತ್ರ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಗೆ ಒಂದು ಪಿನ್ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸೂಜಿ ದಾರದಲ್ಲಾದರೂ ಹೊಲ್ಕೊಳ್ಳಿ. ಅಲ್ಲಿಗೆ ಒಂದು ಒಂದೇ ಒಂದು ದಾರ ಹಾಕಿ ಸಾಕು. ಅಲ್ಲಿಗೆ ಬೇಕಾದರೆ ಏನಾಗಲ್ಲ, ನಿಧಾನವಾಗಿ ಬಿಚ್ಕೊಳ್ಬೋದು. ನೋಡಿ, ಅಲ್ಲಿಗೆ ನಾನೊಂದು ಪಿನ್ನೆ ಹಾಕ್ಕೊಳ್ತಾ ಇದ್ದೀನಿ. ಬೇಕಾದರೆ ನೀವು ಪಿನ್ನು ಕಾಣುತ್ತೆ ಅನ್ನೋರಾದರೆ ಬೇಕಾದ್ರೆ ಒಂದು ದಾರ ಹಾಕ್ಕೊಂಬಿಡಿ. ಅಲ್ಲಿಂದ ಅಲ್ಲಿಗೆ ಸೂಜಿ ದಾರ ಬರುತ್ತಲ್ಲ, ಹಾಗೆ ಅಲ್ಲಿಂದ ಅಲ್ಲಿಗೆ ಒಂದು ಹಾಕಬೇಕು ದಾರ. ಹೊಲ್ದು ಬಿಟ್ಟರೆ ಒಂದು ನೀಟಾಗಿ ಅಲ್ಲಿಗೆ ಬಿಗಿಯಾಗಿ ಕೂರುತ್ತೆ ನೋಡಿ, ಅಲ್ಲಾಡಲ್ಲ. ಹೀಗೆ ನೋಡಿ, ಆ ಥರ ಹಾಕಿದ್ದೀನಿ. ಈಗ ಅಲ್ಲಿಗೆಲ್ಲ ಸೀರೆ ನೆರಿಗೆ ಎಲ್ಲ ತಗೊಂಡು ಅಲ್ಲಾಡ್ದಿರ ಒಂದು ಡಾಬನ್ನು ಕಟ್ಕೋಬೇಕು. ನೋಡಿ, ಅಲ್ಲಿಗೊಂದು ನಿಧಾನಕ್ಕೆ ಒಂದು ಡಾಬ್ ಕಟ್ಕೊಳ್ಳಿ. ನೆರಿಗೆ ಎಲ್ಲ ನೀಟಾಗಿ ಸಮ ಮಾಡಿ, ಸಮ ಎಲ್ಲ ಮಾಡಿದಾದಮೇಲೆ ಕಟ್ಕೊಳ್ಳಿ, ನಿಧಾನಕ್ಕೆ ಕಟ್ಕೊಳ್ಳಿ, ಅಲ್ಲಾಡ್ದಂಗೆ. ನೋಡಿ, ಅದನ್ನು ನಿಧಾನವಾಗಿ ಹಿಂದೆಯಿಂದ ತಕ್ಕೊಂಡು ಕಟ್ಟಬೇಕು. ನೋಡಿ, ಈಗ ಹಂಗೇನೆ ಒಂದು ಡಾಬನ್ನು ಎತ್ಕೊಂಡು ನಿಧಾನವಾಗೇ ಕಟ್ಟಿ, ಏನು ಅರ್ಜೆಂಟ್ ಏನು ಮಾಡ್ಕೋಬೇಡಿ, ನಿಧಾನಕ್ಕೆ ಮಾಡಬೇಕು, ಆಯಿತಾ? ನೋಡಿ, ಈಗ ನಿಧಾನಕ್ಕೆ ತಗೊಂಡು ನೋಡಿ, ಈಗ ಅಲ್ಲಿಂದ ಒಂದು ಒಂದು ಒಂದೇ ಒಂದು ಚಿಕ್ಕದು ತೊಗೊಂಡಿದ್ದೀನಿ. ಆ ಥರ ತಗೊಂಡು ಸ್ವಲ್ಪ ನಿಮ್ಮ ಹತ್ರ ಯಾವುದಿದೆಯೋ ಅದನ್ನೇ ಕಟ್ಟಿ. ನನ್ನ ಹತ್ರ ಯಾವುದಿದೆ ಅದೇ ಕಟ್ಟಿದ್ದೀನಿ, ಸುಮ್ಮನೆ ಚಿಕ್ಕದಾಗಿ. ನೀವು ಅಷ್ಟೇ ನಿಮ್ಮ ಹತ್ರ ಯಾವುದಿದೆಯೋ ಅದನ್ನೇ ಕಟ್ಟಿ. ನೋಡಿ, ನೆರಿಗೆ ಎಲ್ಲ ನೀಟಾಗಿ ಕೂತ್ಕೊಳ್ತು. ನೋಡಿ, ಈಗ ಡಾಬನ್ನು ಕಟ್ಟಿದ್ದಕ್ಕೆ ನೀಟಾಗಿ ಕೂತಿದೆ ನೆರಿಗೆ. ನೋಡಿ, ಅಲ್ಲಾಡ್ತಾ ಇಲ್ಲ. ನೋಡಿ, ಈ ಥರ ಕಟ್ಕೊಳ್ಳಿ, ನೆರಿಗೆ ನೀಟಾಗಿ ಕೂತಿದೆ. ನೋಡಿ, ನೀವು ಬೇಕಾದರೆ ಬಾರ್ಡ್ರ್ ಸೀರೆನಲ್ಲೇ ಉಡ್ಸ್ಕೊಳ್ಳಿ, ಇದೇ ಥರ ಕೂರುತ್ತೆ ನೀಟಾಗಿ, ಚೆನ್ನಾಗೇ ಇರುತ್ತೆ. ನಾನು ಸಿಂಪಲ್ ಅಂದ್ಬಿಟ್ಟು ಹೀಗೆ ಇದನ್ನು ಹಾಕಿದ್ದೀನಿ ಅಷ್ಟೇ. ಈ ಥರ ಸೀರೆ ತೊಗೊಂಡಿದ್ದೀನಿ. ನೋಡಿ, ಹೀಗೆ ನೋಡಿ, ನೆರಿಗೆ ಎಲ್ಲ ನೀಟಾಗಿ ಕರೆಕ್ಟಾಗಿ ಬಂದಿದೆ. ಅಲ್ಲಿ ಕಳಸ ಕೂರಿಸೋವಾಗ ಮಾತ್ರ ನಿಧಾನವಾಗಿ ಅಲ್ಲಿ ಹಿಂದೆ ಸೀರೆ ನೆರಿಗೆ ಎಲ್ಲ ಇದೆಯಲ್ವಾ, ಅದನ್ನು ಹಿಂದೆ ನಿಧಾನವಾಗಿ ಜರುಗಿಸ್ಕೊಂಡು ನಿಧಾನಕ್ಕೆ ಕೂರಿಸ್ಬೇಕು. ಅಲ್ಲಿಗೆ ಎಲೆಕಾಯಿ ಎಲ್ಲ ಇಟ್ಕೊಬೇಕಲ್ಲ ಅಲ್ಲಿ, ಅದೆಲ್ಲ ಇಟ್ಕೊಂಡು ಮಾಡ್ಕೊಳ್ಳಿ. ಇಲ್ಲ ನೆಕ್ಸ್ಟ್ ಇನ್ನೊಂದು ಸ್ಟೆಪ್ ಇನ್ನೊಂದು ಇದು ಇಟ್ಕೊತೀವಿ ಅನ್ನಂಗಿದ್ರೆ ಅದನ್ನು ಬೇಕಾದರೂ ಇಟ್ಕೊಳ್ಬೋದು. ನಾನೇನಿಲ್ಲ, ನಾನು ಸುಮ್ಮನೆ ಸಿಂಪಲ್ಲಾಗಿ ಒಂದು ಎಲೆಕಾಯಿ ಮುಕ್ಕೋಡ ಆ ಥರ ಇಟ್ಕೊಳ್ತೀನಿ. ಮುಂಚೆ ಇಡೋಕ್ಕೆ ಮುಂಚೆನೇ ನಾನು ಏನಾದರೂ ಒಡವೆ ಹಾಕೋದಿದ್ರೆ ಹಾಕ್ಕೋಬೇಕು, ಯಾಕಂದರೆ ಅದು ಕೂರಿಸಿದ ಮೇಲೆ ಒಡವೆ ಹಾಕೋಕ್ಕಾಗಲ್ಲ, ಜರುಗುತ್ತೆ. ನೋಡಿ, ಜರುಗಬಾರ್ದಲ್ವ, ಅದಕ್ಕೋಸ್ಕರ ಹೀಗೆ ಹಾಕಿದ್ದೀನಿ. ನೋಡಿ, ಫಸ್ಟೇ ಹಾಕಿದ್ದೀನಿ ನಾನು, ಇನ್ನೂ ಕೂರ್ಸೋದಕ್ಕೆ ಮುಂಚೆನೇ ಹಾಕಿದ್ದೀನಿ. ನೋಡಿ, ಇನ್ನು ಈ ಥರ ಮಾಡಿದ್ದೀನಿ, ಈ ಥರ ಹಾಕ್ಕೊಂಡಿದ್ದೀನಿ. ಈ ಥರ ಸೀರೆನೂ ಕರೆಕ್ಟಾಗೇ ಬಂದಿದೆ, ಸಿಂಪಲ್ಲಾಗಿದೆ. ನೋಡಿ ಹೀಗಿದೆ ಅಂತ ನಾನು ಬ್ಲೌಸ್ ಪೀಸನ್ನು ಮೇಲೇ ಹಾಕಿದ್ದೀನಿ, ಹಾಗೆ ಅದನ್ನು ಸೇರಿಸಿ ಕಟ್ಟಿದ್ದೀನಿ. ನೋಡಿ, ಅದು ಕಟ್ಟುವಾಗ ನಿಮಗೆ ತೋರಿಸ್ಲಿಲ್ಲ. ನೋಡಿ, ಅದನ್ನು ಸೇರಿಸ್ಕೊಂಡು ಕಟ್ಟಿದ್ದೀನಿ ಈ ಥರ.
ನೋಡಿ, ನೀವು ಹಾಗೆ ಕಟ್ಕೊಳ್ಳಿ. ನೋಡಿ, ಈಗ ಪೂಜೆ ಮಾಡಿದ್ದೀನಿ ಲಕ್ಷ್ಮಿಯನ್ನು ಕೂರಿಸಿ. ನೋಡಿ, ಸಿಂಪಲ್ಲಾಗೇ ಇದೆ ನೋಡಿ. ಅದೇ ಥರ ಅಲ್ಲೇ ನೋಡಿ ದೇವ್ರ ಮನೆಯಲ್ಲೇ ಎಲ್ಲ ಅಲ್ಲೇ ಇಟ್ಟಿದ್ದೀನಿ, ಬಾಳೆಕಂದು ಅದೆಲ್ಲ ಅಲ್ಲೇ ಇಟ್ಕೊಂಡು ನಿಧಾನವಾಗಿ ನೋಡಿ ಇಟ್ಟಿದ್ದೀನಿ ಎಲ್ಲ. ನೋಡಿ, ಸಿಂಪಲ್ಲಾಗಿದೆ ಅಲ್ಲ ನೋಡಿ, ಸಿಂಪಲ್ಲಾಗೇ ಇದೆ ನೋಡಿ. ಆದರೂ ನಮ್ಮ ಮಗಳು ವಿಡಿಯೋ ಮಾಡಿರೋದು ಸ್ವಲ್ಪ ಬ್ರೇಕ್ ಆಗ್ತಾಯಿದೆ, ಅವಳಿಗೆ ಸ್ವಲ್ಪ ಮಾಡೋಕ್ಕೆ ಬಂದಿಲ್ಲ, ಆದರೂ ನಿಧಾನವಾಗಿ ಮಾಡಿದ್ದಾಳೆ ನೋಡಿ. ನಾನು ಪೂಜೆ ಮಾಡ್ತಿದ್ನಲ್ಲ ಅಂತ ಅವಳೇ ಮಾಡ್ಕೊಂಡಿರೋದು ವಿಡಿಯೋ ನೋಡಿ. ಹೀಗೆ ಮಾಡಿರೋದು ಸುಮ್ಮನೆ ಸಿಂಪಲ್ಲಾಗಿದೆ ನೋಡಿ, ಹೇಗಿದೆ ನೋಡಿ. ಹೀಗೆ ನೋಡಿ, ಈ ಥರ ನಿಧಾನಕ್ಕೆ ಕೂರಿಸಿದ್ದೀನಿ ನೋಡಿ, ಆಯ್ತಲ್ಲ. ಈ ಥರ ಸಿಂಪಲ್ಲಾಗಿ ನೋಡಿ ಚೆನ್ನಾಗಿದೆ. ಇನ್ನೂ ಚೆನ್ನಾಗಿ ನೀವು ಇನ್ನೂ ಜಾಸ್ತಿ ಇದು ಮಾಡ್ಕೊಳ್ಬೋದು. ನಾವು ಸಿಂಪಲ್ಲಾಗಿ ದೇವ್ರ ಮನೆಯಲ್ಲೇ ಮಾಡೋದಕ್ಕೆ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀವಿ. ಇದೇ ಥರ ಬೇಕಾದ್ರೆ ನೀವು ಇದೇ ಥರ ಮಾಡ್ಕೊಳ್ಬೋದು ನೋಡಿ, ಸಿಂಪಲ್ಲಾಗಿದೆ ನೋಡಿ, ಆಯ್ತಲ್ಲ. ನಮ್ಮ ಚಾನಲ್ನನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ. ನೆಕ್ಸ್ಟು ಮುಂದಿನ ವಿಡಿಯೋದಲ್ಲಿ ಅಡುಗೆ ಮಾಡಿಕೊಂಡು ಅಡುಗೆ ಮಾಡ್ತೀನಿ. ನಾಳೆ ಮುಂದಿನ ವಿಡಿಯೋದಲ್ಲಿ ಅಡುಗೆ ಮಾಡ್ತೀನಿ, ಆ ವಿಡಿಯೋವನ್ನು ಹಾಕ್ತೀನಿ ನೋಡಿ, ಮುಂದಿನ ವಿಡಿಯೋ ಹಾಕ್ತೀನಿ ನೆಕ್ಸ್ಟು. ಸರಿ, ನಮಸ್ಕಾರ.